Hello guys, welcome back to my YouTube channel. So ನಾನಿವಾಗ ಇಲ್ಲಿ ನೋಡಿ, ಚಪಾತಿ ಎಲೆ ಇದೆಯಲ್ಲ, ಚಪಾತಿ ತವ ಇದೆಯಲ್ಲ, ಸೊ ಇದನ್ನು ಈ ಥರ ಇದ್ದರೆ ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತ ನಾನಿವಾಗ ತೋರಿಸ್ಕೊಡ್ತೀನಿ ನಿಮಗೆ. ಸೊ ನೋಡಿ, ಈ ಥರ ಎಲ್ಲ ಕರೆ ಕರೆ ಉಳ್ಕೊಂಬಿಡುತ್ತಲ್ಲ, ಇದು ಹೇಗೆ ಕ್ಲೀನ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಸೊ ನೋಡಿ, ಇವಾಗ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಏನು ಮಾಡ್ಕೊಳ್ತೀನಿ ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಸೊ ಇವಾಗ ನೀರು ಹಾಕ್ಕೊಳ್ಳೋಣ. ನೋಡಿ, ಇದು ಎಷ್ಟಿರುತ್ತೋ ಅಷ್ಟು ಫುಲ್ಲು ನೀರು ಹಾಕ್ಕೊಳ್ಳಿ, ಕ್ಲೀನಾಗಿ ಹೋಗುತ್ತೆ. ಸೊ ನಾನು ಇವಾಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ನೋಡಿ, ಹೀಗೆ ತವ ಮೇಲೆ ಬಾಯ್ಲಲ್ಲಿ ಇಟ್ಬಿಟ್ಟು ಈ ಥರ ಎಷ್ಟು ಫುಲ್ ಆಗುತ್ತೆ ಅಷ್ಟು ನೀರು ಹಾಕ್ಕೊಳ್ಬೇಕು. ಯಾಕಂದರೆ ಫುಲ್ಲು ಕ್ಲೀನ್ ಮಾಡಬೇಕಲ್ಲ ತವಾನ. ನೋಡಿ, ಇಷ್ಟು ಹಾಕ್ಕೊಳ್ಬೇಕು. ಸೊ ಇವಾಗ ಇದು ಬಾಯ್ಲ್ ಆಗಕ್ಕೆ ಇಡೋಣ, ಬಾಯ್ಲ್ ಆಗಬೇಕು. ಇವಾಗ ನಾನು ನಿಂಬೆಹಣ್ಣು ಹಾಕ್ಕೊಳ್ತೀನಿ. ನೋಡಿ, ನಾನು ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಬೇಗ ಕ್ಲಿಯರ್ ಆಗುತ್ತೆ ಇದು, ಕ್ಲೀನ್ ಎಲ್ಲ ಹೊಟ್ಟೋಗ್ಬಿಡುತ್ತೆ ಬೇಗ. ಸೊ ಈ ಥರ ಟ್ರೈ ಮಾಡಿ. ಇವಾಗ ನಾನು ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ನಾನು ಪ್ರಿಲ್ ಇದು ಹಾಕ್ಕೊಳ್ತಾ ಇದ್ದೀನಿ, ಲಿಕ್ವಿಡು. ಪಾತ್ರೆ ವಾಶ್ ಮಾಡ್ತೀವಲ್ಲ, ಸೊ ಅದನ್ನು ಹಾಕ್ಕೊಳ್ಳೋಣ. ಲಿಕ್ವಿಡ್ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗತ್ತೆ. ಸೊ ಇವಾಗ ನಾನು ಒಂದು ಚಿಟಿಕೆ ಸೊ ಇವಾಗ ನಾನು ಒಂದು ಚಿಟಿಕೆ ಸೋಡಾವನ್ನು ಹಾಕ್ಕೊಳ್ತೀನಿ. ಸೋಡಾವನ್ನು ಹಾಕ್ಕೊಳ್ಳೋಣ. ಸೊ ನೋಡಿ, ತುಂಬ ನೀಟಾಗಿ ಹೋಗುತ್ತೆ. ಇವಾಗ ನಾನು ಸ್ವಲ್ಪ ಶಾಂಪನ್ನು ಹಾಕ್ಕೊಳ್ತೀನಿ. ಮತ್ತು ಇವಾಗ ಸರ್ಪ್ ಇರುತ್ತಲ್ಲ, ಸರ್ಪ್ ಹಾಕ್ಕೊಳ್ತಾ ಇದ್ದೀನಿ. ಸರ್ಫ್ ಎಕ್ಸೆಲ್ ಇದು ಯಾವ್ದಾದ್ರು ಹಾಕ್ಕೊಳ್ಳೋಣ. ಸೊ ಇವಾಗೆಲ್ಲ ಇದಕ್ಕೆ ಫಿನಿಶಿಂಗ್ ಕೊಡಬೇಕು. ನೋಡಿ, ಎಲ್ಲೆಲ್ಲ ಆಗಿದೆ ಆ ಥರ ಎಲ್ಲ ಫುಲ್ಲು ಈ ಥರ ಕ್ಲೀನ್ ಮಾಡ್ಕೊಳ್ಬೇಕು. ಸೊ ನೋಡಿ ಗೈಸ್, ಈ ಥರ ಕ್ಲೀನ್ ಮಾಡ್ತಾ ಬರಬೇಕು. ಬೇಗ ಬೇಗ ಕ್ಲೀನ್ ಆಗಿಬಿಡತ್ತೆ. ಎಲ್ಲೆಲ್ಲಿ ಇದೆಯೋ ಅಲ್ಲೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಬೇಗ ಹೋಗುತ್ತೆ. ಸೊ ನೋಡಿ, ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ನಾನು ಜಸ್ಟ್ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಬೇಕಂದರೆ ನಿಮಗೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಬೇಗ ಕ್ಲೀನ್ ಆಗುತ್ತೆ. ಒಂದು 15 ನಿಮಿಷ ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಸಾಕು.
ಈ ಥರ ಎಲ್ಲೆಲ್ಲಿ ಮಾರ್ಕ್ ಆಗಿದೆಯೋ ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ನೋಡಿ, ಕುದೀತಾ ಇದೆ, ನೀವು ನೋಡ್ತಾ ಇರ್ಬೋದು, ಬಾಯ್ಲ್ ಆಗ್ತಾ ಇದೆ. ನೋಡಿದ್ರಲ್ಲ, ಕಾಣಿಸ್ತಾ ಇತ್ತಾ? ಈ ಥರ ಚೆನ್ನಾಗಿ ಬಾಯ್ಲ್ ಮಾಡಬೇಕು, ಬೇಗ ಕ್ಲೀನ್ ಆಗಿಬಿಡತ್ತೆ. ನೋಡಿ ಗೈಸ್, ಇವಾಗ ನಾನು ಈಗಲೇ 15 ನಿಮಿಷ ಕುದಿಸಿದ್ದೀನಿ. ಇವಾಗ ವಾಶ್ ಮಾಡೋಣ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಸೊ ನೋಡಿದ್ರಲ್ವಾ, ಇವಾಗ ವಾಶ್ ಮಾಡ್ಕೊಂಬರೋಣ ಬನ್ನಿ. ಇವಾಗ ನಾನು ಸೋಪಲ್ಲಿ ಸ್ವಲ್ಪ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ದಾರ ಇದ್ದಲ್ಲ, ಅದೊಂದು ಸ್ವಲ್ಪ ತೆಗಿಬೇಕು. ಈ ಥರ ಮಾಡೋದ್ರಿಂದ ಸ್ವಲ್ಪ ಬೇಗನೆ ವಾಶ್ ಮಾಡ್ಕೊಳ್ಬೋದು. ಲಿಕ್ವಿಡ್ ಹಾಕೊಳ್ಳೋಣ, ಸೋಪು. ಸೊ ಇವಾಗ ಆಗಿದೆ, ಇವಾಗ ವಾಶ್ ಮಾಡ್ಕೊಳ್ತೀನಿ.
ಸೊ ನೋಡಿ, ಇಷ್ಟು ಕ್ಲೀನ್ ಆಗುತ್ತೆ. ಸೊ ನೋಡಿದ್ರಲ್ವಾ? ಸೊ ಇಷ್ಟು ಕ್ಲೀನ್ ಆಗುತ್ತೆ ಗೈಸ್.